ನೇಮಕ ಆಗಿದೆ, ತಮ್ಮ ಮೇಲೆ ಕ್ರಿಮಿನಲ್ ಕೇಸ್ಗಳಿದಾವೆ ಅಂತ ಹೆಂಗ್ ಕೊಟ್ಟರು ಇವರಿಗೆ ಅಂತ?
ಹ್ಯಾಂಗೆ ಕೊಟ್ರೆ ಪ್ರಶ್ನೆ ಅಂತಿಲ್ಲ, ಯಾರು ಪ್ರಶ್ನೆ ಕೇಳ್ತದಾರು ಹೆಸರು ಬೇಕಲ್ಲ.
ಬಹಳಷ್ಟು Yatnal ಅವ್ರು ಮಾತನಾಡಿದಾಗ ವೇದಿಕೆಯಲ್ಲಿ ಚರ್ಚೆ ಆಗ್ತದೆ, ಬೇರೆ ಬೇರೆ ಕಡೆ ಚರ್ಚೆ ಆಗ್ತದೆ.
Yatnal ಅವ್ರ ವೇದಿಕೆಗೆ ನಾನು ಉತ್ತರ ಕೊಡಲಿಕ್ಕೆ ಅವಶ್ಯಕತೆ ಇಲ್ಲ. Yatnal ಒಬ್ಬ ಮಂಗ್ಯ ಅನ್ನೋದು ಇಡೀ Bijapur ಜಿಲ್ಲೆಗೆ, ರಾಜ್ಯಕ್ಕೆ ಗೊರ್ತದೆ. ಗಿಡ ಜಿಗಿಯು ಮಂಗ್ಯ Basanagowda Patil Yatnal. ಯಾಕಂತಂದ್ರೆ ಜೆ ಡಿ ಎಸ್ನ್ಯಾಗ ಇದ್ದಾಗ ಸಾವಿರ ಟೊಪ್ಗೆ ಹಾಕಿ ನಮಾಜ್ ಮಾಡೋದು, ಮುಸುಲ್ರು ನಮ್ಮ ಅಣ್ಣ ತಮ್ಮ ಸಹೋದರರು ಅಂತ ಅನ್ನೋದು. ಬಿ ಜೆ ಪಿ ಹೋಗೋಣ ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾನು ಹಿಂದೂ ಹುಲಿ ಅನ್ನೋದು. ಹಿಂಬಾಗಲಕ್ಕೆ ಹೋಗಿ ಎಲ್ಲ ಪೊಲಿಟಿಕಲ್ ರಾ ಕಾಂಗ್ರೆಸ್ ಮಂತ್ರಿಗಳ ಜೊತೆಗೆ, ಕಾಂಗ್ರೆಸ್ದ ಹಿರಿಯ ರಾಜಕಾರಣಿ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಲೆಕ್ಷನ್ ಮಾಡೋದು. ಇಂಥವೆಲ್ಲ ಚಿಲ್ಲರೆ ರಾಜಕಾರಣಿಗಳಿಗೆ ನಾನು ಉತ್ತರ ಕೊಡಬೇಕಾ ಒಬ್ಬ ಡೆಸಿಗ್ನೇಟೆಡ್ ವ್ಯಕ್ತಿಯಾಗಿ?
ಅಲ್ಲ, ಈಗ ಈಗ ತಮ್ಮ ಮೇಲೆ ಕೇಸ್ಗಳಿದ್ದಾಗಿನೂ ಹೆಂಗ್ ಸರ್ಕಾರಿ ವಕೀಲ್ ಮಾಡಿದ್ರು ಅಂತ ಅದೇ ಸಂಬಂಧ ಇದೆಯಾ ಇಲ್ವಾ?
ಪೆಂಡೆನ್ಸಿ ಆಫ್ ಕ್ರಿಮಿನಲ್, ನಿಮ್ಮ ಈ ಮಾಧ್ಯಮದ ಮುಖಾಂತರ ನಾನು ಈ ರಾಜ್ಯಕ್ಕೆ ಮತ್ತು ಎಂಥ Yatnal ಅಂತ ಮಂಗ್ಯಗಳಿಗೆ ಒಂದು ನೇರ ಉತ್ತರ ಕೊಟ್ಬಿಡ್ತೀನಿ ಇವತ್ತು. Once for all answer. Pendency of criminal case is not a ground for not holding public offices. ಯಾಕೆ ಅಂತಂತಂದ್ರೆ ಅಪರಾಧಿಕ ಪ್ರಕರಣಗಳು ಬಾಕಿ ಇದ್ದವನಿಗೆ ಸರ್ಕಾರಿ ಹುದ್ದೆಗಳಲ್ಲಿ ನೇಮಕ ಮಾಡಬಾರ್ದಂತಲೇ ನಿಯಮ ಇದೆ ಅಂತಂದ್ರೆ ಇವತ್ತು ಫಸ್ಟ್ ರಾಜೀನಾಮಾ ಕೇಳಬೇಕಾಗಿರೋದು ರಾ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರದ್ದು. ಎರಡನೇ ರಾಜೀನಾಮಾ ಕೇಳಬೇಕಾಗಿರೋದು ಕೇಂದ್ರ ಸಚಿವ ಅಮಿತ್ ಶಾದು. ಮೂರನೇ ರಾಜೀನಾಮಾ ಕೇಳಬೇಕಾಗಿರೋದು ಯಡಿಯೂರಪ್ಪ ಅಂದು. ನಾಲ್ಕನೇ ರಾಜೀನಾಮಾ ಕೇಳಬೇಕಾಗಿರೋದು ಈ ಮಂಗ್ಯ ಬಸನಗೌಡ ಪಾಟೀಲ್ ಯತ್ನಾಳ್ದು. ಯಾಕಂತಂತಂದ್ರೆ Basanagowda Patil Yatnal ಮೇಲೆ ಮೂವತ್ತಾರು ಕೇಸ್ ಅದಾವ ಪೆಂಡಿಂಗ್. ಅದರಲ್ಲಿ ದರೋಡೆ ಕೇಸ್ ಅದ, ರೇಪ್ ಕೇಸ್ ಅದ, ಹೆಂಗೆ ಹೆಣ್ಮಕ್ಳದ ಮಾನ ಭಂಗ ಮಾಡಿದ ಕೇಸ್ ಅದ, ಜಾತಿ ನಿಂದನೆ ಮಾಡಿದ ಕೇಸ್ ಅದ. Yatnal ಬಸನಗೌಡರ ಮೇಲೆ ಪೆಂಡಿಂಗ್ ಇದ್ದಿದ್ದ ಕೇಸ್ ಬೇರೆ ವಿಷಯ. ಜೊತೆಗೆ Yatnal ಬಸನಗೌಡರಿಗೆ ಅವ್ರದೇ ಪಾರ್ಟಿಯದ ಎಮ್ ಎಲ್ ಸಿ ಆದ ವಿಜಯ್ ಸಂಕೇಶ್ವರ್ ಅವರಿಗೆ ವಂಚನೆ ಮಾಡಿದ್ದು ಚೆಕ್ ಬೌನ್ಸ್ ಕೇಸ್ನಲ್ಲಿ ಅವರಿಗೆ ಶಿಕ್ಷೆ ಆಗ್ಯದ. Yatnal ಬಸನಗೌಡಗೆ ಶಿಕ್ಷೆ ಆದ ಅಪರಾಧಿಗೆ ಇವತ್ತು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿ ಯಾಕೆ ಇರಲಿಕ್ಕೆ ನೈತಿಕ ಹಕ್ಕಿದೆ? ಆಮೇಲೆ ಎಷ್ಟೋ ಮಂದಿ ಬಿ ಜೆ ಪಿ ಶಾಸಕರು, ಬಿ ಜೆ ಪಿ ಸಚಿವರು ಎಂತಿಂಥ ಘೋರ ಅಪರಾಧ ಮಾಡಿದ್ದು. ಈ ರಮೇಶ್ ಜಾರಕಿಹೊಳಿ, ಸಿ ಡಿ ಬಂಗಾರು ಲಕ್ಷ್ಮಣ ಭ್ರಷ್ಟಾಚಾರ ತಗೊಂಡಿದ್ದು, ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದ, ಇವೆಲ್ಲ ಅದ. ಮತ್ತು ನನ್ನ ಕನ್ವಿಕ್ಟೆಡ್ ಅಫೆಂಡರ್ ಮತ್ತು ಪೆಂಡಿಂಗ್ ಕೇಸದ ಅಕ್ಯೂಸ್ಡ್ ಒಳಗೆ ವ್ಯತ್ಯಾಸ ಏನಿದೆ ಅನ್ನೋದು ಇಲ್ಲಿಟ್ರೇಟ್ ಬಸನಗೌಡಗೆ ಗೊತ್ತಿಲ್ಲ.
ಹಾಗಾಗಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ, Yatnal ಬಸನಗೌಡರಿಗೆ ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ, ಅಗತ್ಯನೂ ಇಲ್ಲ. ಸರ್ಕಾರ ನನಗೆ ನೇಮಕ ಮಾಡಿದ್ದು ನನ್ನ ವಕಾಲತ್ತು ವೃತ್ತಿ ಜೀವನದಲ್ಲಿ ನನ್ನ ಹದಿನಾರು ವರ್ಷದ ಎಕ್ಸ್ಪೀರಿಯನ್ಸ್ ಮತ್ತು ನಾನು Bijapur ಜಿಲ್ಲೆಯ ಪ್ರಚಲಿತ ಸ ಕೇಸಸ್ಗಳಲ್ಲಿ ಕಕ್ಷಿಗಾರಗಳನ್ನು ನ್ಯಾಯ ಕೊಟ್ಟು ಯಶಸ್ವಿ ಕೊಟ್ಟಿದ್ದಕ್ಕೆ ನನ್ನ ಅರ್ಹತೆ ಮತ್ತು ನನ್ನ ನಾಲೆಜ್ಗೆ ಏನಂತಾರೆ ಜ್ಞಾನಕ್ಕೆ ನನಗೆ ನೇಮಕ ಮಾಡಿದ್ದದ. ಮತ್ತು ಸರ್ಕಾರ ಇವತ್ತೇ ರಾಜೀನಾಮಾ ಕೇಳಿ ನಾನು ತಕ್ಷಣ ರಾಜೀನಾಮಾ ಕೊಡ್ತೀನಿ. ಆದರೆ ನಂದು ಏನದ, Yatnal ಬಸನಗೌಡ ಅಂತ ಚಿಲ್ಲರೆ ರಾಜಕಾರಣಿಗಳಿಗೆ ನಾನು ಉತ್ತರ ಕೊಡಲಿಕ್ಕೆ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತದೆ.
ಅಂದ್ರೆ ನಿಮಗೆ ಕೇಸ್ಗಳು ಇರೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನೇಮಕ ಆಗಿದೆ.
ಏನೂ ಸಂಬಂಧ ಇಲ್ಲ ರೀ ಅವ್ರಿಗೆ. ನೋಡ್ರಿ, ಪುಸ್ತಕ ಓದೋನಿಗೆ ಕಾನೂನು ಬಗ್ಗೆ ಗೊತ್ತಿರ್ತದೆ. Yatnal ಬಸನಗೌಡ್ರದ್ದು ಕ್ವಾಲಿಫಿಕೇಷನ್ ಏನದ ಕೇಳಿರೇನು ಅಂದ್ರೆ ನೀವು ಮಾಧ್ಯಮದವರು? ಒಬ್ಬ ಇಲ್ಲಿಟ್ರೇಟ್ ಶಾ ರಾಜಕಾರಣ ಅವನ ಕಾನೂನದ ಜ್ಞಾನೇ ಗೊತ್ತಿಲ್ಲ ಅಂತಂದ್ರೆ ಮತ್ತು ನೀವು ಅದ್ರಾಗ ನಿಮ್ಮ ಚಾನಲ್ದೊಳಗೆ ಎಲ್ಲ ನೀವು ಅಂತಂದ್ರು Yatnal ಗೌಡ್ರು ಏನು ಕೇಳ್ತಾ ಇದಾರೆ ನಾನು ಅಷ್ಟೇ ಹೇಳ್ತೀರಿ. ಆದ್ರೆ ನಾನು ಹೋದ ಪ್ರೆಸ್ ಮೀಟ್ನ್ಯಾಗ Yatnal ಬಸನಗೌಡ್ರಿಗೆ ಕೇಳಿದ್ದೆ, ಇಷ್ಟೇ ವೆಕೆಟ್ ಮಾಡಿ ತಂದು ಕೊಡು, ಸಿಡಿ ಬಿಡುಗಡೆ ಮಾಡ್ತೀನಿ ಅಂತೇಳಿ. ನೀವು ಕೇಳಿರೇನು ಅವ್ರಿಗೆ ಮಾಧ್ಯಮದವ್ರು ಯಾರೇ ಯಾಕೆ ಇಷ್ಟೇ ಪೆಂಡಿಂಗ್ ಇಟ್ಟಿರಿ ಅಂತೇಳಿ? ನಿಮ್ಮ ನಿಮ್ಮ ವಿರುದ್ಧನೇ ಇಷ್ಟೇ ಅದ. ಮತ್ತು ನಿಮ್ಮದು ಪಬ್ಲಿಕ್ ವಕಾಲತ್ತು ಹಾಕಿಲ್ಲ ಅದರಲ್ಲಿ. ಬೆಂಗಳೂರಿನಲ್ಲಿ ಕೇಸ್ ಪೆಂಡಿಂಗ್ ಇದ್ದಿದ್ದು Yatnal ಬಸ.